ಎಂಟೈರ್ ಪೊಲೀಸ್ ಡಿಪಾರ್ಟ್ಮೆಂಟ್ ಹಾಗೂ ನಗರಸಭೆಯ ಏನು ಒಂದು ಇಲಾಖೆ ಇದೆ, ಅವರು
ಸರ್, ನಿಂತ್ಕೊಂಡು ಮಾತಾಡಿ, ಯಾರು ಕಾಣಿಸಲ್ಲ, ಇದೇ ಇಲ್ವಲ್ಲ, ಹಿಂದೆ ಮಾತಾಡಿ.
ಹೇಳಿದ್ದು ಒಬ್ಬ ಪ್ರೈವೇಟ್ ಪರ್ಸನ್ ಹಾಕಿರುವಂಥದ್ದು. ಇದು ಪ್ರೈವೇಟ್ ಪರ್ಸನ್ ಹಾಕಿರೋದು ಗಮನಕ್ಕೆ ಬಂದಿದೆ ಅಂತ ಮಾತ್ರನೇ ಹೇಳಿದ್ದೆ ಹೊರತು ನಾನು ಬೇರೆ ಅನ್ಯಥಾ ಏನು ಹೇಳಿಲ್ಲ. ಇದ್ರ ಬಗ್ಗೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಮಾತ್ರ ಹೇಳ್ತಾ ಇರೋದು. ಇನ್ನೊಂದು ವಿಚಾರ, ಈಗಾಗಲೇ ಜಿಲ್ಲಾಧಿಕಾರಿಗಳ ಕಡೆಯಿಂದ ಏನು ಎಜುಕೇಶನ್ ಕಮಿಷನರ್ ಯಾರಿದ್ದಾರೆ ಅವರಿಗೆ ಈ ತರ ಪತ್ರ ಮುಖೇನ ಕಳಿಸಿದೀವಿ ಅನ್ನುವಂಥ ಮಾಹಿತಿ ಮಾತ್ರ ನಮಗಿದೆ. ಆ ಮಾಹಿತಿನ ತಮ್ಗೆ ತಿಳಿಸ್ತಾ ಇದ್ದೀನಿ. ಈಗಾಗಲೇ ನಾನು ಮತ್ತೆ ಮತ್ತೆ ಪದೇ ಪದೇ ಅದೇ ವಿಚಾರನ ಮಾತಾಡೋದಕ್ಕಿಂತ ಈಗ ಮುಂದೆ ನಾವು ನಡಿಬೇಕಾಗಿರುವಂಥದ್ರ ಬಗ್ಗೆ ತಾವೆಲ್ಲ ಒಂದು ಸಲಹೆ ಸೂಚನೆಗಳನ್ನ ಕೊಟ್ರೆ ಆದಷ್ಟು ಬೇಗ, ಹಾಗೂ ಏನು ಈಗೆಲ್ಲ ಬಂದಿದ್ದೀರಾ ಅವರ ಸಮಯನ ಕೂಡ ನಾವು ವ್ಯರ್ಥ ಮಾಡೋದು ಬೇಡ. ಸಲಹೆ ಸೂಚನೆಗಳನ್ನ ತಗೊಂಡು ನಮ್ಮ ಕಡೆಯಿಂದ ಏನಾಗುತ್ತೆ, ತಾವೆಲ್ಲ ಏನ್ ಮಾಡ್ಬೋದು, ಇದನ್ನೆಲ್ಲ ನಾವೊಂದು ಪರಿಗಣನೆಗೆ ತಗೊಂಡು ಇದಕ್ಕೊಂದು ಒಂದು ಪೂರ್ಣವಾದಂಥ ವಿರಾಮನ ನೀಡ್ಬೋದು ಅಂತ ನನ್ನ ಭಾವನೆ. ಈ ಒಂದು ಕಾರ್ಯಕ್ರಮಕ್ಕೆ ಸೂಕ್ತ ಅಂತ ಹೇಳಿದ್ರ ಈ ಎರಡೂ ಒಂದು ಏನು ವೇದಿಕೆಗಳನ್ನ ನಾವು ಪರಿಗಣನೆಗೆ ತಗೊಂಡು ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಈ ಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರ ಒಂದು ನಿರ್ದೇಶನ ಹಾಗೂ ಅವ್ರ ಗೈಡೆನ್ಸ್ ತಗೊಂಡು ಎಲ್ಲಿ ಸೂಕ್ತವಾದಂಥ ಸ್ಥಳ ಅಂತ ನಿಮ್ಮ ಮತ್ತೊಮ್ಮೆ ತಮ್ಮೆಲ್ಲರ ಜೊತೆ ಒಂದು ಚರ್ಚೆ ಮಾಡಿ ಈ ಎರಡರಲ್ಲಿ ಯಾವ ಸೂಕ್ತ ಸ್ಥಳ ಅಂತ ನಾವು ನಿಗದಿ ಮಾಡಿಕೊಂಡು ತಮ್ಮೆಲ್ಲರಿಗೂ ಕೂಡ ಮಾಹಿತಿಯನ್ನು ಕೊಡ್ತೀವಿ. ಮೊದಲನೇದಾಗಿ ವೇದಿಕೆಯ ಒಂದು ವ್ಯವಸ್ಥೆ ಇರ್ತದೆ. ವೇದಿಕೆಯಲ್ಲಿ ಶಿಷ್ಟಾಚಾರದಂತೆ ಯಾರ್ಯಾರು ಇರಬೇಕು ಅವ್ರನ್ನ ಮಾತ್ರ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ವೇದಿಕೆಯ ಮೇಲಿನ ಎಲ್ಲ ಶಿಷ್ಟಾಚಾರವನ್ನು ಕೂಡ ಎಲ್ಲ ರಾಷ್ಟ್ರೀಯ ಹಬ್ಬಗಳಲ್ಲೂ ಕೂಡ ಮಾಡೋ ರೀತಿಯಲ್ಲೇ ಮಾನ್ಯ ನಮ್ಮ ಈ ಒಂದು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಉಮಾದೇವಿ ಮೇಡಮ್ ಅವರು ಅವರ ಇಲಾಖೆಯ ವತಿಯಿಂದ ಇದನ್ನ ಮಾಡ್ತಾರೆ. ಎರಡನೇ ವಿಚಾರ, ಆಸನದ ವ್ಯವಸ್ಥೆ. ಈಗಾಗಲೇ ತಾವು ಹೇಳಿದ್ದೀರಾ ತುಂಬಾ ಜನ ಬರ್ತಾರೆ ಅಂತ. ತಾವು ಎಷ್ಟು ಜನ ಅಂತ ಹೇಳಿದ್ರೆ ನಾವು ಅಷ್ಟು ಆಸನದ ಈಗಾಗಲೇ ತಾವು ಕೆಲವರು ಹೇಳಿದ್ರು ಈ ಒಂದು ಸ್ಥಳ ಸ್ವಲ್ಪ ಇರುಸು ಮುರುಸಾಗಿದೆ ನಮಗೆ, ಈ ತರ ಆಗಬಾರ್ದು, ದಯವಿಟ್ಟು ಇದ್ರ ಬಗ್ಗೆ ತಾವು ಕಾಳಜಿ ವಹಿಸಿ ಅಂತ ಹೇಳಿದ್ರ. ತಮ್ಮ ಸಲಹೆ ಸೂಚನೆ ತಗೊಂಡು ಅಲ್ಲಿ ಏನು ಆಸನದ ವ್ಯವಸ್ಥೆ ತಾವು ಹೇಳ್ತೀರಾ ಅದಕ್ಕಿಂತ ಒಂದು 100-200 ಹೆಚ್ಚಿನ ಆಸನಗಳನ್ನ ವ್ಯವಸ್ಥೆ ಮಾಡುವಂತ ಒಂದು ಕ್ರಮ ಕೈಗೊಳ್ತೀವಿ. ಅದೇ ರೀತಿ ಮೆರವಣಿಗೆ ನಾವು ಪ್ರತಿ ಸಲ ಏನು ಪ್ರವಾಸಿ ಮಂದಿರದ ಮುಂದೆಯಿಂದ ಹೊರಡ್ತೀವಿ, ಅದೇ ರೀತಿ ಮೆರವಣಿಗೆ ಇರ್ತದೆ. 3 ಕಲಾ ತಂಡಗಳು ಬರುತ್ತೆ, ಒಂದು ತಮಟೆ ವಾದ್ಯ ಇರುತ್ತೆ.
ಅದೇ ರೀತಿ ಈ ಒಂದು ಏನು ಮೆರವಣಿಗೆ ಹೊರಟು ಈ ಮೆರವಣಿಗೆಯಲ್ಲಿ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಇಲ್ಲಿ ಸೇರಿರುವಂತಹ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಹಾಗೂ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಪಾಲ್ಗೊಳ್ಳಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ. ಈ ಒಂದು ಮೆರವಣಿಗೆ ಮುಗಿದ ನಂತರ ವೇದಿಕೆ ಕಾರ್ಯಕ್ರಮ ಇರ್ತದೆ. ಈ ವೇದಿಕೆ ಕಾರ್ಯಕ್ರಮದಲ್ಲಿ ಇಬ್ಬರು ಮುಖ್ಯ ಭಾಷಣಕಾರರನ್ನ, ಒಬ್ಬರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜೀವನ ಚರಿತ್ರೆ, ಅವರು ನಡೆದು ಬಂದಂಥ ದಾರಿ, ಅವರು ನಮ್ಮ ಈ ಸಮಾಜಕ್ಕೆ ಕೊಟ್ಟಿರುವಂಥ ಕೊಡುಗೆ ಏನು ಅನ್ನುವಂಥದ್ದನ್ನ ಬಗ್ಗೆ ಸವಿಸ್ತಾರವಾಗಿ ಮಾತಾಡ್ತಾರೆ. ಅದೇ ರೀತಿ ಇನ್ನೊಬ್ಬರು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ, ಆದರೂ ಕೂಡ ಇನ್ನಷ್ಟು ಅವರ ಜೀವನದ ಒಂದು ಕಷ್ಟ ಸುಖಗಳನ್ನ, ಆ ಜೀವನದ ಕಷ್ಟಗಳು ಏನಿತ್ತು, ಅದರ ಆಳ ಏನಿತ್ತು ಎಂಬುದನ್ನ ಬಗ್ಗೆ ಸವಿಸ್ತಾರವಾಗಿ ಇನ್ನೊಬ್ರು ಮಾತಾಡ್ತಾರೆ. ಇಬ್ಬರು ಭಾಷಣಕಾರರನ್ನ ನಾವು ಶಿಕ್ಷಣ ಇಲಾಖೆಯಿಂದನೇ ಚೂಸ್ ಮಾಡ್ತೀವಿ, ಇಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಒಕ್ಕೂಟದಿಂದ ಯಾರು ಕೊಡ್ತೀರಾ ಅದನ್ನ ನಮ್ಮ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಾವು ಚೂಸ್ ಮಾಡಿ ಇಬ್ಬರಿಗೆ ಅವಕಾಶ ಇರುತ್ತೆ. ಅದೇ ರೀತಿ ಸನ್ಮಾನ ಈಗಾಗಲೇ ಹೇಳಿದ್ರು, ಈ ಒಂದು ಏನು ಸಂಘ ಸಂಸ್ಥೆಗಳ ಹಿರಿಯ ಹೋರಾಟಗಾರರು ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿದ್ದಾರೆ. ದಶಕಗಳ ಕಾಲ ಒಂದು ಸಂಘ ಸಂಸ್ಥೆಗಳನ್ನ ಕಟ್ಟಿ ಈ ಸಮಾಜಕ್ಕೋಸ್ಕರ ಒಂದು ದುಡಿದಿದ್ದಾರೆ. ಅಂತವರನ್ನ ಸನ್ಮಾನ ಮಾಡಬೇಕು ಅಂತ ಏನು ತಾವು ತಿಳಿಸಿದ್ದೀರಾ. ಇದಕ್ಕೆ ಸಂಬಂಧಪಟ್ಟಂಗೆ 10 ಜನ ತಾವು ಎಲ್ಲರೂ ಸೇರಿ ಏನು ಒಂದು ಕೊಡ್ತೀರಾ, ಆ ಜನರ 10 ಜನರನ್ನ ನಾವು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಒಂದು ಕಮಿಟಿ ಮುಂದೆ ಇಟ್ಟು ಆ ಸಮಿತಿಯಲ್ಲಿ 10 ಜನ ಆಯ್ಕೆ ಮಾಡಿ 10 ಜನಕ್ಕೆ ಅರ್ಥಪೂರ್ಣವಾಗಿ ಒಂದು ಸನ್ಮಾನ ಮಾಡುವಂತ ಕಾರ್ಯಕ್ರಮ ಇರುತ್ತೆ. ಇನ್ನು 20 ಜನ ಮಕ್ಕಳು, 10 SSLC, 10 ಜನ PUC, ಇದನ್ನ ನಾವು ನಿಮ್ಮ ಇಲಾಖೆಯಿಂದ PUC ಯಾರು ಉದ್ದೇಶ 20 ಜನ ಮಕ್ಕಳು ಕೂಡ ನಾವು SSLC ಮಕ್ಕಳು ಯಾರು ಈ ಒಂದು ಸಮುದಾಯಕ್ಕೆ ಸೇರಿದ್ದಾರೆ, ಆ ಸಮುದಾಯಕ್ಕೆ ಸೇರಿರುವಂತ ಮಕ್ಕಳಿಗೆ ಅವರು ತೆಗೆದಿರುವಂತ ಮಾರ್ಕ್ಸ್, ಯಾರು ಉತ್ತಮವಾದಂತ ಅಂಕಗಳನ್ನ ಪಡೆದಿದ್ದಾರೆ ಅವರಿಗೆ ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ಒಂದು ಪ್ರೇರೇಪಣೆ ನೀಡುವ ರೀತಿಯಲ್ಲಿ ಒಂದು ಸನ್ಮಾನ ಮಾಡುವಂತ ಕಾರ್ಯಕ್ರಮ ಇರುತ್ತೆ. ಇದಾದ ನಂತರ ವೇದಿಕೆ ಕಾರ್ಯಕ್ರಮಕ್ಕೂ ಮುಂಚೆ ಅಥವಾ ವೇದಿಕೆ ಕಾರ್ಯಕ್ರಮ ಆದ್ಮೇಲೆ ಎರಡರಲ್ಲಿ ತಾವು ಯಾವ ಸಮಯ ನಿಗದಿ ಮಾಡ್ತೀರೋ ಆ ಸಮಯಕ್ಕೆ ಒಂದು ಊಟದ ವ್ಯವಸ್ಥೆಯನ್ನ ಮಾಡ್ತೀವಿ. ಆಸನದ ವ್ಯವಸ್ಥೆ ತಾವೇನ್ ಹೇಳ್ತೀರಾ ಅಷ್ಟು ಆಸನದ ವ್ಯವಸ್ಥೆ ನೋಡಿಕೊಂಡು ಜನ ಎಷ್ಟು ಸೇರ್ತಾರೆ ಅಂತ ಒಂದು ಅಂದಾಜು ಮಾಡಿ ನಮ್ಮೆಲ್ಲರ ಜೊತೆ ಚರ್ಚೆ ಮಾಡಿ ನಾವು ಊಟದ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ. ಈ ಇಷ್ಟು ಏನು ಈಗ ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀನಿ. ಈ ಎಲ್ಲಾ ಕಾರ್ಯಕ್ರಮಗಳು ಕೂಡ ಅರ್ಥಪೂರ್ಣವಾಗಿ ಹಾಗೂ ಏನು ನಾವು ಮಹಾನ್ ಪುರುಷರ ಬಗ್ಗೆ ಮಾತಾಡ್ತಾ ಇದೀವಿ ಈ ಒಂದು ವೇದಿಕೆ ಮೂಲಕ, ಆ ಮಹಾನ್ ಪುರುಷರ ಸಾಧನೆಗಳಿಗೆ ಅಥವಾ ಅವರ ವ್ಯಕ್ತಿತ್ವಕ್ಕೆ, ಅವರ ಕೊಡುಗೆಗೆ, ಅವರ ಒಂದು ಏನು ಈ ಸಮಾಜದ ಏಳಿಗೆಗೆ ಅವರು ಶ್ರಮಿಸಿದ್ದಾರೆ, ಇವು ಯಾವುದಕ್ಕೂ ಕೂಡ ನಾವು ಧಕ್ಕೆ ತರದಿರ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದಾನೇ, ವಿಜೃಂಭಣೆ ಅನ್ನೋ ಪದನೇ ಕೂಡ ನಾನು ಬಳಸ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಅವ್ರನ್ನ ನಾವು ಕೊಂಡಾಡ್ಬೇಕು, ಅವ್ರ ಸಾಧನೆಗಳನ್ನ ನಾವು ಕೊಂಡಾಡ್ಬೇಕು. ಹಾಗಾಗಿ ವಿಜೃಂಭಣೆಯಿಂದಾನೇ ಮಾಡ್ತೀವಿ ಅಂತ ಈ ಮೂಲಕ ಈ ವೇದಿಕೆಯ ಸಾಕ್ಷಿಯಾಗಿ ತಮ್ಮೆಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಕೊನೆಯ ಹಂತದಲ್ಲಿ ನಾನು ಹೇಳುವಂಥದ್ದು ಏನಂದ್ರೆ, ಈ ಕಾರ್ಯಕ್ರಮಕ್ಕೆ ನಾವು ಎಷ್ಟೇ ಪ್ರಯತ್ನ ಮಾಡಿ, ನಾವು ಎಷ್ಟೇ ವಿಜೃಂಭಣೆಯಿಂದ ಮಾಡಿದ್ರು ಕೂಡ ತಮ್ಮೆಲ್ಲರ ಪಾಲ್ಗೊಳ್ಳುವಿಕೆಯಿಂದಾನೇ ಅದು ಕಂಪ್ಲೀಟ್ ಆಗುವಂಥದ್ದು, ಅದು ಪೂರ್ಣ ಆಗುವಂಥದ್ದು. ತಾವೆಲ್ಲ ಬಂದು ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರೆ ಮಾತ್ರನೇ. ಈ ಒಂದು ವೇದಿಕೆಯ ಮುಖಾಂತರ ನಾನು ನಮ್ಮ ಎಲ್ಲಾ ಚುನಾಯಿತ ಸದಸ್ಯರಿಗೆ, ಚುನಾಯಿತ ಪ್ರತಿನಿಧಿಗಳಿಗೆ, ಸಂಘ ಸಂಸ್ಥೆಯ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ, ಇಲ್ಲಿ ಸೇರುವಂತ ಎಲ್ಲರಿಗೂ ಕೂಡ ತಮ್ಮ ತಮ್ಮ ಊರುಗಳಲ್ಲಿ ವಿಚಾರ ಮುಟ್ಟಿಸಿ ಅಲ್ಲಿಂದ ಜನರನ್ನು ಕರ್ಕೊಂಡ್ಬಂದು ಈ ಒಂದು ಏನು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ, ಈ ಕಾರ್ಯಕ್ರಮ ಒಂದು ಅರ್ಥಪೂರ್ಣವಾಗಿ ಮುಗೀಲಿ ಅಂತ, ನಮ್ಮೆಲ್ಲರ ಕೊಡುಗೆ ಇರಲಿ ಅಂತ ಈ ಮೂಲಕ ಹೇಳ್ತಾ ನಾನು.